ಹಾಲಿವುಡ್, ಬಾಲಿವುಡ್, ಕಾಲಿವುಡ್, ಮಾಲಿವುಡ್, ಸ್ಯಾಂಡಲ್ವುಡ್ನ ಸಿನಿ ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ವಿದ್ಯಾರ್ಥಿಗಳ ಜೀವನದ ಕುರಿತು ಸಾಕಷ್ಟು ಸಿನಿಮಾಗಳು ಬಂದಿವೆ. ಇದೀಗ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಎಂಬ ಇಂಟ್ರೆಸ್ಟಿಂಗ್ ಶೀರ್ಷಿಕೆಯೊಂದಿಗೆ ಚಂದನವನಕ್ಕೆ ಸಿನಿಮಾ ಲಗ್ಗೆ ಇಡೋದಕ್ಕೆ ಸಿದ್ಧವಾಗಿದ್ದು, ಸಿನಿಮಾದ ಟ್ರೇಲರ್ ರಿಲೀಸ್ ಆಗಿದೆ. ಈ ಸಿನಿಮಾದ ಟ್ರೇಲರ್ ಸೈಡ್ ಎ ರಿಲೀಸ್ ಆಗಿದ್ದು, ಎರಡು ಭಾಗಗಳಲ್ಲಿ ಟ್ರೇಲರ್ ರಿಲೀಸ್ ಆಗಲಿದೆ. ಸಿನಿಮಾದಲ್ಲಿ ರ್ಯಾಪರ್ ಹಾಗೂ ಸಂಗೀತ ಸಂಯೋಜಕ ಚಂದನ್ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದು ಚಂದನ್ ಶೆಟ್ಟಿಗೆ ಚೊಚ್ಚಲ ಸಿನಿಮಾವಾಗಿದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಬಿಡುಗಡೆಗೆ ಸಜ್ಜಾಗಿದ್ದು, ಶೀಘ್ರದಲ್ಲೇ ಅಧಿಕೃತ ಘೋಷಣೆ ಮಾಡಲಾಗುವುದು. ಈ ಮಧ್ಯೆ ಚಿತ್ರತಂಡ ಇತ್ತೀಚೆಗಷ್ಟೇ ಟ್ರೇಲರ್ ಬಿಡುಗಡೆ ಮಾಡಿದ್ದು, ಕುತೂಹಲಕಾರಿಯಾಗಿ ಚಿತ್ರದ ಟ್ರೇಲರ್ ಅನ್ನ ಸೈಡ್ ಎ ಮತ್ತು ಸೈಡ್ ಬಿ ಎಂದು ಎರಡು ಭಾಗಗಳಲ್ಲಿ ಬಿಡುಗಡೆ ಮಾಡಲಿದ್ದು, ಸೈಡ್ ಬಿ ಅನ್ನ ಚಿತ್ರ ಬಿಡುಗಡೆಯ ಹತ್ತಿರ ಬಿಡುಗಡೆ ಮಾಡಲು ಚಿತ್ರತಂಡ ಯೋಜಿಸಿದೆ. ಚಿತ್ರದಲ್ಲಿ ವಿದ್ಯಾರ್ಥಿಗಳು ಶಾಲಾ ಕಾಲೇಜಿನ ಟೀನೇಜ್ ಅಲ್ಲಿ ಹೇಗೆಲ್ಲ ಮೋಜು ಮಸ್ತಿ ಮಾಡ್ತಾರೆ, ಮೊಬೈಲ್ ಗೀಳು, ಬೇಜವಾಬ್ದಾರಿತನದ ನಿರ್ಲಕ್ಷ್ಯದಿಂದ ಆಗುವ ಅನಾಹುತ, ಸ್ಕೂಲ್ ಲವ್ ಸ್ಟೋರಿಯನ್ನ ಟ್ರೇಲರ್ನಲ್ಲಿ ನೋಡಬಹುದಾಗಿದೆ. ಈ ಚಿತ್ರದಲ್ಲಿ ಚಂದನ್ ಶೆಟ್ಟಿ ಶಾಲಾ ಕಾಲೇಜು ಅಟೆಂಡರ್ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದು, ಚಿತ್ರತಂಡ ಚಂದನ್ ಶೆಟ್ಟಿ ಅವರ ನೈಜ ಪಾತ್ರವನ್ನ ಮುಚ್ಚಿಟ್ಟಿದ್ದಾರೆ. ಟ್ರೇಲರ್ ಬಿಡುಗಡೆ ಸಮಾರಂಭದಲ್ಲಿ ಮಾತನಾಡಿದ ನಿರ್ದೇಶಕರ ಪ್ರಕಾರ, ಯೂತ್ಫುಲ್ ಎಂಟರ್ಟೈನರ್ ನಲ್ಲಿ ಗಾಯಕ ನಟ ವಿಭಿನ್ನ ಛಾಯೆಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂಬ ಮಾಹಿತಿಯನ್ನ ನೀಡಿದ್ದಾರೆ. ಅರುಣ್ ಅಮುಕ್ತ ನಿರ್ದೇಶನದ ಈ ಚಿತ್ರದಲ್ಲಿ ವೆರೈಟಿ ಕ್ರಿಯೇಷನ್ಸ್ ಬ್ಯಾನರ್ ಅಡಿಯಲ್ಲಿ ಸುಬ್ರಹ್ಮಣ್ಯ ಕುಡ್ಡೆ ಮತ್ತು ಎಸಿ ಶಿವಲಿಂಗೇಗೌಡ ನಿರ್ಮಿಸಿರುವ ಈ ಚಿತ್ರದಲ್ಲಿ ಅಮರ್, ಭಾವನಾ, ಮಾನಸಿ, ಭವ್ಯ ಮತ್ತು ವಿವಾನ್ ಸೇರಿದಂತೆ ಬಹುತೇಕ ಹೊಸ ಮುಖಗಳಿದ್ದು, ರಘುರಾಮನಕೊಪ್ಪ, ಸುದಿ ಮುಂತಾದ ಅನುಭವಿ ನಟರು ಪ್ರಮುಖ ಪಾತ್ರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಚಿತ್ರಕ್ಕೆ ವಿಜೇತ್ ಕೃಷ್ಣ ಸಂಗೀತ ನೀಡಿದ್ದು, ಕುಮಾರ್ ಗೌಡ ಮತ್ತು ಅರುಣ್ ಸುರೇಶ್ ಛಾಯಾಗ್ರಹಣವನ್ನ ಮಾಡಿದ್ದಾರೆ. ಸೈಡ್ ಎ ಟ್ರೇಲರ್ ವೀಕ್ಷಿಸಿರುವ ವೀಕ್ಷಕರು ಸೈಡ್ ಬಿಗಾಗಿ ಕಾಯ್ತಿದ್ದಾರೆ. ಬಿಗ್ ಬಜೆಟ್ ಸಿನಿಮಾಗಳ ಗುಂಗಲ್ಲಿರುವ ಸಿನಿಪ್ರಿಯರಿಗೆ ಒಳ್ಳೆ ಕಂಟೆಂಟ್ ಆಧಾರಿತ ಸಿನಿಮಾಗಳು ಬೆಳ್ಳಿ ಪರದೆಗೆ ಬಂದ್ರೂ ಕೂಡ ನೋಡೋದಕ್ಕೆ ಇಷ್ಟಪಡಲ್ಲ. ಕೆಲವು ದಿನಗಳ ನಂತರ OTTಗೆ ಬರುತ್ತೆ, ಅಲ್ಲೇ ನೋಡಿದ್ರಾಯ್ತು ಅನ್ನೋ ಮನಸ್ಥಿತಿಯ ಪ್ರೇಕ್ಷಕರೇ ಹೆಚ್ಚು. ಹಾಗಾಗಿ ಕೆಲವು ಚಿತ್ರತಂಡಗಳು ರಿಸ್ಕ್ ತೆಗೆದುಕೊಳ್ಳದೆ ಸಿನಿಮಾವನ್ನ ಬೆಳ್ಳಿ ಪರದೆಗೆ ತರೋದಿಲ್ಲ, ನೇರವಾಗಿ OTTಗೆ ಲಗ್ಗೆ ಇಡ್ತಾರೆ. ಅಂತಹದ್ದೇ ಒಂದು ಪ್ರಯತ್ನ ಮಲೆನಾಡ ನಿರ್ದೇಶಕ ರಕ್ಷಿತ್ thirthahalli ಯದ್ದು. ಎಂತ ಕತೆ ಮಾರಾಯ ಎಂಬ ಆಡು ಭಾಷೆಯ ಶೀರ್ಷಿಕೆಯ ಸಿನಿಮಾವು ನೇರವಾಗಿ OTTಯಲ್ಲಿ ತೆರೆ ಕಂಡಿದೆ. ಸದ್ಯದ ಪ್ರಾಕೃತಿಕ ವಿದ್ಯಮಾನಗಳನ್ನ ತೆರೆ ಮೇಲೆ ತರುವ ರಕ್ಷಿತ್ thirthahalli ನಿರ್ದೇಶನದ ಎಂತ ಕತೆ ಮಾರಾಯ ಸಿನಿಮಾದಲ್ಲಿ ಮಾಡಿದ್ದಾರೆ. ಇದೀಗ Airtel Xstream, Hungama Play, OTT Play ಮುಂತಾದ ವೇದಿಕೆಗಳಲ್ಲಿ ವೀಕ್ಷಣೆಗೆ ಲಭ್ಯವಿದೆ. ಚೆನ್ನೈ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಪ್ರದರ್ಶನ ಕಂಡು ಮೆಚ್ಚುಗೆಗೆ ಪಾತ್ರವಾಗಿದ್ದ ಈ ಸಿನಿಮಾ ಬೆಂಗಳೂರಿನ ಪ್ರಸಕ್ತ ನೀರಿನ ಬಿಕ್ಕಟ್ಟನ್ನ ಎತ್ತಿ ತೋರಿಸುತ್ತೆ ಮತ್ತು ಜಾಗತಿಕ ತಾಪಮಾನದ ಸಮಸ್ಯೆಗಳ ಕುರಿತು ಬೆಳಕು ಚೆಲ್ಲುತ್ತೆ. ನಿರ್ದೇಶಕ ರಕ್ಷಿತ್ thirthahalli ಅವರು ತಾವೇ ಬರೆದಿರುವ ಕಾಡಿನ ನೆಂಟರು ಕಥಾ ಸಂಕಲನವನ್ನ ಆಧರಿಸಿ ಎಂತ ಕತೆ ಮಾರಾಯ ಸಿನಿಮಾವನ್ನ ಕಟ್ಕೊಟ್ಟಿದ್ದಾರೆ. ಎಂತ ಕತೆ ಮಾರಾಯ ಚಿತ್ರದ ಮಹತ್ವದ ಅಂಶವೇನೆಂದ್ರೆ ಮೂಲಭೂತ ಸೌಕರ್ಯವಾದ ಕುಡಿಯುವ ನೀರು ಮತ್ತು ಇತರ ಯೋಜನೆಗಳಿಗಾಗಿ ಪಶ್ಚಿಮ ಘಟ್ಟಗಳಂತಹ ಕಾಡುಗಳನ್ನ ನಾಶಪಡಿಸುವ ಯೋಜನೆಗಳ ಚಿತ್ರಣವಾಗಿದೆ. ಚಿತ್ರದಲ್ಲಿ ಪಾತ್ರಗಳು ಮತ್ತು ದೃಶ್ಯಗಳ ಮೂಲಕ ಭವಿಷ್ಯದಲ್ಲಿ ಸವಾಲುಗಳನ್ನ ಎದುರಿಸುವ ಘಟನೆಗಳಿಗೆ ಪ್ರೇಕ್ಷಕರನ್ನ ಸಾಗಿಸಲಾಗುತ್ತೆ. ಸಂಚಲನ ಮೂವೀಸ್ ಬ್ಯಾನರ್ ಅಡಿಯಲ್ಲಿ ರಾಮಕೃಷ್ಣ ನಿಗಡೆ ಈ ಚಿತ್ರವನ್ನ ನಿರ್ಮಿಸಿದ್ದಾರೆ. ಸುಧೀರ್ ಎಸ್ ಜೆ, ವೇದಾಂತ್ ಸುಬ್ರಹ್ಮಣ್ಯ, ಸಮೀರ್ ನಗರ್, ಶ್ರೀಪ್ರಿಯಾ, ಅಶ್ವಿನ್ ಹಾಸನ್, ಕರಿಸುಬ್ಬು ಮತ್ತು ಕೇಶವ ಗತ್ತಲಿ ಮುಂತಾದವರು ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಚಿತ್ರಕ್ಕೆ ಗುರುಪ್ರಸಾದ್ ನಾರ್ನಾಡ್ ಅವರ ಛಾಯಾಗ್ರಹಣ ಮತ್ತು ಹೇಮಂತ್ ಜೋಯಿಸ್ ಅವರ ಸಂಗೀತ ಸಂಯೋಜನೆ ಇದೆ. ನಟ ಪ್ರಭಾಸ್ ಅಭಿನಯದ ಬಹುನಿರೀಕ್ಷಿತ ಕಲ್ಕಿ-2898 ಎಡಿ ಚಿತ್ರವು ಬಿಡುಗಡೆಗೆ ಸಿದ್ಧವಾಗಿದ್ದು, ನಟಿ ದೀಪಿಕಾ ಪಡುಕೋಣೆ ತಮ್ಮ ಪಾತ್ರದ ಡಬ್ಬಿಂಗ್ ಅನ್ನ ಹಿಂದಿ ಹಾಗೂ ಕನ್ನಡದಲ್ಲಿ ಪೂರ್ಣಗೊಳಿಸಿದ್ದಾರೆ. ವೈಜಯಂತಿ ಮೂವೀಸ್ ನಿರ್ಮಾಣದ ಕಲ್ಕಿ-2898 ಎಡಿ ಚಿತ್ರಕ್ಕೆ ನಾಗ ಅಶ್ವಿನ್ ಆಕ್ಷನ್ ಕಟ್ ಹೇಳಿದ್ದಾರೆ. ದೀಪಿಕಾ ಪಡುಕೋಣೆ ತಮ್ಮ ಪಾತ್ರದ ಡಬ್ಬಿಂಗ್ ಅನ್ನ ಹಿಂದಿ ಹಾಗೂ ಕನ್ನಡದಲ್ಲಿ ನಾನೇ ಮಾಡ್ತೇನೆ ಎಂದು ಚಿತ್ರತಂಡಕ್ಕೆ ತಿಳಿಸಿದ್ರು. ಹಾಗೆ ಇತ್ತೀಚೆಗೆ ನಟಿ ಡಬ್ಬಿಂಗ್ ಕೆಲಸವನ್ನ ಕೂಡ ಮುಗಿಸಿರೋದಾಗಿ ಟೈಮ್ಸ್ now ವರದಿ ಮಾಡಿದೆ. ಕಲ್ಕಿ-2898 ಎಡಿ ಚಿತ್ರದಲ್ಲಿ ಭೈರವ ಎಂಬ ಪಾತ್ರದಲ್ಲಿ ಪ್ರಭಾಸ್ ಕಾಣಿಸಿಕೊಳ್ತಾ ಇದ್ದಾರೆ. ಬಹುಭಾಷೆಗಳಲ್ಲಿ ನಿರ್ಮಾಣವಾಗಿರುವ ಈ ಸಿನಿಮಾ ಈಗಾಗಲೇ ಪೋಸ್ಟರ್ಗಳ ಮೂಲಕವೇ ಅಭಿಮಾನಿಗಳಲ್ಲಿ ಕುತೂಹಲವನ್ನ ಹೆಚ್ಚಿಸಿದೆ. ಸಿನಿಮಾದಲ್ಲಿ ಪ್ರಭಾಸ್ ಯಾವ ರೀತಿ ಕಾಣಿಸಿಕೊಳ್ಳಲಿದ್ದಾರೆ ಅನ್ನೋದನ್ನ ಚಿತ್ರತಂಡ ಈಗಾಗಲೇ ರಿವೀಲ್ ಮಾಡಿದೆ. ಚಿತ್ರತಂಡ ಇಟಲಿ ಸೇರಿದಂತೆ ವಿಶ್ವದಾದ್ಯಂತ ಚಿತ್ರೀಕರಣ ಮುಗಿಸಿದೆ ಎನ್ನಲಾಗಿದೆ. ಅಮಿತಾಬ್ ಬಚ್ಚನ್, ಕಮಲ್ ಹಾಸನ್, ರಾಣಾ ದಗ್ಗುಬಾಟಿಯಾ, ದಿಶಾ ಪಟಾಣಿ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಮೂಲ ತೆಲುಗು ಚಿತ್ರವಾಗಿದ್ದು ಕನ್ನಡ, ತಮಿಳು, ಮಲಯಾಳಂ, ಹಿಂದಿ, ಇಂಗ್ಲಿಷ್ ಭಾಷೆಗಳಲ್ಲಿಯೂ ಕೂಡ ಇದೇ ಜೂನ್ 27ರಂದು ವಿಶ್ವದಾದ್ಯಂತ ಬಿಡುಗಡೆಯಾಗಲಿದೆ ಅಂತ ಚಿತ್ರತಂಡ ಮಾಹಿತಿಯನ್ನ ನೀಡಿದೆ. ರಿಯಲ್ ಸ್ಟಾರ್ ಉಪೇಂದ್ರ ಅವರು ನಿರ್ದೇಶಿಸಿ ನಟಿಸ್ತಾ ಇರುವ ಯುಐ ಚಿತ್ರದ ಸಂಗೀತವನ್ನ ಹಂಗೇರಿ ದೇಶದಲ್ಲಿರುವ ಆರ್ಕೆಸ್ಟ್ರಾದಲ್ಲಿ ರೆಕಾರ್ಡ್ ಮಾಡಲಾಗ್ತಾ ಇದೆ. ಈ ಹಿಂದೆ ಅದ್ದೂರಿ ಸೆಟ್ ನಿರ್ಮಿಸಿ ಈ ಹಾಡುಗಳ ಚಿತ್ರೀಕರಣ ಮಾಡಲಾಗಿತ್ತು. ಈಗ ಸಂಗೀತವನ್ನ ಹೊರದೇಶದ ಆರ್ಕೆಸ್ಟ್ರಾದಲ್ಲಿ ರೆಕಾರ್ಡ್ ಮಾಡಲಾಗ್ತಾ ಇದೆ. ನಮ್ಮ ಸಂಗೀತಕ್ಕೆ ಹೊಸ ಶೈಲಿಯ ಸ್ಪರ್ಶ ನೀಡುವ ಉದ್ದೇಶದಿಂದ ಬುಡಾಪೆಸ್ಟ್ ಆರ್ಕೆಸ್ಟ್ರಾದಲ್ಲಿ ರೆಕಾರ್ಡ್ ಮಾಡೋಕೆ ಮುಂದಾಗಿದ್ದೇವೆ. ಸಂಗೀತದ ಮೂಲಕವೂ ಹೊಸ ಪ್ರಪಂಚ ಸೃಷ್ಟಿಸುವ ಯೋಜನೆ ನಮ್ದು ಅಂತಾರೆ ಅಜನೀಶ್ ಲೋಕನಾಥ್. ನಟ ನಿರ್ದೇಶಕ ಉಪೇಂದ್ರ ಅವರು ಯುಐ ಸಿನಿಮಾ ಮೂಲಕ ಒಂದು ಹೊಸ ಪ್ರಪಂಚವನ್ನೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ಚಿತ್ರದ ಪ್ರತಿ ದೃಶ್ಯಗಳು ವಿಭಿನ್ನವಾಗಿ ಮೂಡಿ ಬರ್ತಾ ಇವೆ. ಈ ಪ್ರಪಂಚಕ್ಕೆ ಪೂರಕವಾಗಿ ಸಂಗೀತದಲ್ಲೂ ಒಂದು ಹೊಸತನ ನೀಡಬೇಕು ಅನ್ನೋದು ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಅವರ ಆಸೆ.
ಹೀಗಾಗಿ ಹಂಗೇರಿಯಲ್ಲಿರುವ ಬುಡಾಪೆಸ್ಟ್ ಆರ್ಕೆಸ್ಟ್ರಾದಲ್ಲಿ ಸಂಗೀತ ರೆಕಾರ್ಡ್ ಮಾಡುವ ಆಲೋಚನೆ ಮಾಡಿದ್ದಾರೆ. ಉಪೇಂದ್ರ ಅವರಿಗೆ ಈ ಐಡಿಯಾವನ್ನ ಅಜನೀಶ್ ಲೋಕನಾಥ್ ಹೇಳಿದಾಗ ಬಹಳ ಖುಷಿಯಿಂದ ಒಪ್ಪಿದ್ರಂತೆ. ಈ ಹಿಂದೆ ವಿಕ್ರಾಂತ್ ರೋಣ ಹಾಗೂ ಅವನೇ ಶ್ರೀಮನ್ ನಾರಾಯಣ ಚಿತ್ರಗಳಿಗೂ ಅಜನೀಶ್ ಲೋಕನಾಥ್ ಹೊರ ದೇಶಗಳಲ್ಲಿ ರೆಕಾರ್ಡ್ ಮಾಡಿದ್ದಾರೆ. ಬುಡಾಪೆಸ್ಟ್ ಶೈಲಿ ವಿಭಿನ್ನವಾಗಿದೆ. ಸಂಗೀತ ನಿರ್ದೇಶನ ಅಜನೀಶ್ ಲೋಕನಾಥ್ ಅವರದ್ದು, ಆದರೆ ಅದನ್ನ ಬುಡಾಪೆಸ್ಟ್ ಶೈಲಿಯಲ್ಲಿ ಅವರು ನಡೆಸ್ತಾರೆ. ಪೂರ್ವ ಯುರೋಪ್ನ ಬುಡಾಪೆಸ್ಟ್ನಲ್ಲಿರುವ ಜನಪದ ಮಿಶ್ರಿತ ಸಂಗೀತ ಯುಐ ಸಿನಿಮಾಕ್ಕೆ ಬೇಕಾಗಿತ್ತು. ಅಲ್ಲಿ ಸಿಂಫನಿ ಆರ್ಕೆಸ್ಟ್ರಾ ಜೊತೆಗೆ ಸ್ಥಳೀಯ ಸಂಗೀತಗಾರರೊಂದಿಗೆ ಸೇರಿ ರೆಕಾರ್ಡ್ ಮಾಡುವ ಆಲೋಚನೆಯನ್ನ ಸಂಗೀತ ನಿರ್ದೇಶಕರು ಹೊಂದಿದ್ದಾರೆ. ಸಿನಿಮಾದ ನಿರ್ದೇಶಕನಾಗಿ ಪ್ರೇಕ್ಷಕರ ಆಲೋಚನೆಗೆ ಕೆಲಸ ಮಾಡುವ ಪ್ರಯತ್ನವನ್ನ ಉಪ್ಪಿ ಅವರು ಮಾಡ್ತಿದ್ದಾರೆ. ಈಗ ಒಂದು ಹೆಜ್ಜೆ ಮುಂದೆ ಹೋಗಿ ಬಹು ಸಂಸ್ಕೃತಿಯ ಕತೆ ಮಾತ್ರವಲ್ಲದ ವಿಶ್ವವ್ಯಾಪಿ ಕತೆ ಹೇಳೋಕೆ ಹೊರಟಿದ್ದಾರೆ. ಯುಐ ಸಿನಿಮಾವನ್ನ ಲಹರಿ ಸಂಸ್ಥೆ ಮತ್ತು ಕೆಪಿ ಶ್ರೀಕಾಂತ್ ಅವರು ಜಂಟಿಯಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಹಲವು ಭಾಷೆಗಳಲ್ಲಿ ಈ ಸಿನಿಮಾವನ್ನ ತೆರೆಗೆ ತರೋದಕ್ಕೆ ಉಪೇಂದ್ರ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈ ರೀತಿ ಭಿನ್ನ ಭಿನ್ನ ವಿಚಾರಗಳಿಗೆ ಉಪೇಂದ್ರ ಅವರ ಯುಐ ಸಿನಿಮಾ ಭಾರಿ ಸದ್ದು ಮಾಡ್ತಾ ಇದೆ. ಸಿನಿಪ್ರಿಯರು ಚಿತ್ರವನ್ನ ತೆರೆ ಮೇಲೆ ನೋಡೋದಕ್ಕೆ ಮುಗಿಬಿದ್ದಿದ್ದಾರೆ. ಹೊಸ ಸಿನಿಮಾಗಳ ಬಿಡುಗಡೆ ಜೊತೆಗೆ ಹಳೆ ಹಿಟ್ ಸಿನಿಮಾಗಳ ರೀ ರಿಲೀಸ್ ಹಾವಳಿ ಟ್ರೆಂಡ್ ಆಗ್ತಾ ಇದೆ. ಈಗ ಮತ್ಯಾವ ಸಿನಿಮಾ ರೀ ರಿಲೀಸ್ ಅಂತ ಕೇಳ್ತಾ ಇದ್ದೀರಾ? ವಿಷ್ಣುವರ್ಧನ್ ಹಾಗೂ ಭವ್ಯ ಅಭಿನಯದ ಕೃಷ್ಣ ನೀ ಬೇಗನೆ ಬಾರೋ ಚಿತ್ರ ಮೇ 17ಕ್ಕೆ ಇದೀಗ ಹೊಸ ಸ್ಪರ್ಶದೊಂದಿಗೆ ರೀ ರಿಲೀಸ್ ಆಗ್ತಿದೆ. ಈ ಮೂಲಕ ಸ್ಯಾಂಡಲ್ವುಡ್ ಸಿನಿಪ್ರಿಯರಿಗೆ ಈ ವಾರ ವಿಷ್ಣುವರ್ಧನ್ ಚಿತ್ರ ನೋಡುವ ಭಾಗ್ಯ ಸಿಗ್ತಾ ಇದೆ. ಇಷ್ಟು ದಿನ ರಾಜ್ಕುಮಾರ್ ಸಿನಿಮಾಗಳನ್ನೇ ರೀ ರಿಲೀಸ್ ಮಾಡ್ತಾ ಇದ್ದ ಮುನಿರಾಜು ವಿಷ್ಣುವರ್ಧನ್ ಅಭಿನಯದ ಕೃಷ್ಣ ನೀ ಬೇಗನೆ ಬಾರೋ ಚಿತ್ರವನ್ನ ರೀ ರಿಲೀಸ್ ಮಾಡ್ತಾ ಇದ್ದಾರೆ. ಎಸ್, ಸ್ಯಾಂಡಲ್ವುಡ್ ನಲ್ಲಿ ಸದ್ಯ ರೀ ರಿಲೀಸ್ ಟ್ರೆಂಡ್ ಶುರುವಾಗಿದೆ. ಮೊನ್ನೆ ಪುನೀತ್ ಅಭಿನಯದ ಪವರ್ ಹಾಗೂ ಅಂಜನಿ ಪುತ್ರ ರೀ ರಿಲೀಸ್ ಆಗಿದ್ದು, ಈ ವಾರ 2 ಹಿಟ್ ಸಿನಿಮಾಗಳು ರೀ ರಿಲೀಸ್ ಆಗ್ತಾ ಇವೆ. ರಿಯಲ್ ಸ್ಟಾರ್ ಉಪೇಂದ್ರ ಅಭಿನಯದ ಎ ಸಿನಿಮಾ ಬರ್ತಾ ಇದೆ. ಇದನ್ನ ಸ್ವತಃ ಉಪ್ಪಿ ಅವರು ಹೇಳ್ಕೊಂಡಿದ್ದಾರೆ. ಇದೇ ದಿನ ಸಾಹಸ ಸಿನಿಮಾ Vishnuvardhan super hit cinema Krishna Nee Begane Baaro ಕೂಡ ರೀ ರಿಲೀಸ್ ಆಗ್ತಿದೆ. ಸಾಹಸ ಸಿಂಹ ವಿಷ್ಣುವರ್ಧನ್ ಮತ್ತು ಭವ್ಯ ಹಾಗೂ ನಟಿ ಕಿಮ್ ಯಶ್ಪಾಲ್ ಅಭಿನಯದ ಕೃಷ್ಣ ನೀ ಬೇಗನೆ ಬಾರೋ ಸಿನಿಮಾ ರಾಜ್ಯದ 100ಕ್ಕೂ ಹೆಚ್ಚು ಥಿಯೇಟರ್ನಲ್ಲಿ ರೀ ರಿಲೀಸ್ ಆಗ್ತಾ ಇದೆ. ಡೈರೆಕ್ಟರ್ HR Bhargav ಈ ಚಿತ್ರವನ್ನ ಡೈರೆಕ್ಟ್ ಮಾಡಿದ್ರು. ಹಾಗೆ ಈ ಮೂಲಕ ಹಿಂದಿಯ ಸೌತನ್ ಚಿತ್ರವನ್ನ ಕನ್ನಡಕ್ಕೆ ತಂದಿದ್ರು. ಕನ್ನಡದ ಕಲಾವಿದರು ಈ ಚಿತ್ರಕ್ಕೆ ತಮ್ಮ ಪ್ರತಿಭೆ ಮೂಲಕ ಹೊಸ ಹೊಳಪು ತಂದಿದ್ರು. 1986ರಲ್ಲಿ ರಿಲೀಸ್ ಆಗಿದ್ದ ಈ ಚಿತ್ರ ಇದೀಗ ಹೊಸ ಸ್ಪರ್ಶದೊಂದಿಗೆ ಹೊಸ ಸೌಂಡ್ ಮತ್ತು ಕಲರ್ನೊಂದಿಗೆ ರೀ ರಿಲೀಸ್ ಆಗ್ತಿದೆ. ವಿಷ್ಣು ಅಭಿಮಾನಿಗಳ ನಿರಂತರ ಒತ್ತಾಯದ ಮೇರೆಗೆ ಸಿನಿಮಾವನ್ನ ರೀ ರಿಲೀಸ್ ಮಾಡ್ತಾ ಇರೋದಾಗಿ ಮುನಿರಾಜು ಹೇಳಿದ್ದಾರೆ. ಸೂಪರ್ ಹಿಟ್ ಎ ಚಿತ್ರದ ರೀ ರಿಲೀಸ್ ದಿನವೇ ಕೃಷ್ಣ ನೀ ಬೇಗನೆ ಬಾರೋ ಚಿತ್ರವನ್ನು ಕೂಡ ರೀ ರಿಲೀಸ್ ಮಾಡ್ತಿದ್ದೀರಲ್ಲ ಅಂತ ಕೇಳೋ ಪ್ರಶ್ನೆಗೆ ಮುನಿರಾಜು ತುಂಬಾನೇ ಪ್ರಾಕ್ಟಿಕಲ್ ಆಗಿಯೇ ಉತ್ತರ ಕೊಟ್ಟಿದ್ದಾರೆ. ಅವರು ಸಿನಿಮಾ ಬರ್ಲಿ, ಅದರ ಬಗ್ಗೆ ಏನು ಬೇಸರ ಇಲ್ಲ, ಅವರದ್ದು ಅವರಿಗೆ, ನಮ್ದು ನಮ್ಗೆ ಅಂತ ಮಾತು ಮುಗಿಸಿದ್ದಾರೆ.
ಕೆಲಸದ ನಿಮಿತ್ತ ಮುಂಬೈ ಮತ್ತು ಹೈದರಾಬಾದ್ ನಡುವೆ ಈ ರಸ್ತೆಯಲ್ಲಿ ಹೆಚ್ಚು ಓಡಾಡುವ ನಟಿ ರಶ್ಮಿಕಾ ಮಂದಣ್ಣ ಕೂಡ ದೇಶದ ಅತಿ ಉದ್ದದ ಸಮುದ್ರ ಸೇತುವೆ ಎಂಬ ಖ್ಯಾತಿ ಪಡೆದಿರುವ ಅಟಲ್ ಸೇತುವೆ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಕೇಂದ್ರ ಸರ್ಕಾರದ ಈ ಸಾಧನೆಯ ಜೊತೆ ರಶ್ಮಿಕಾ ಅವರು ಭಾರತದ ಪ್ರಗತಿಯನ್ನ ಮತ್ತು ಯುವಕರು ಮಾಡಿದ ಸ್ಮಾರ್ಟ್ ನಿರ್ಧಾರಗಳನ್ನ ಶ್ಲಾಘಿಸಿದ್ದಾರೆ. ದೇಶದ ಭವಿಷ್ಯದ ಬಗ್ಗೆ ಆಶಾವಾದಿಯಾಗಿರುವ ರಶ್ಮಿಕಾ ಮಂದಣ್ಣ ಈ ಸೇತುವೆ 2 ಗಂಟೆಗಳ ಪ್ರಯಾಣವನ್ನ 20 ನಿಮಿಷಕ್ಕೆ ಇಳಿಸಿದೆ ಅಂದ್ರೆ ಅಚ್ಚರಿಯಾಗತ್ತೆ. ಇಂದು ನವಿ ಮುಂಬೈನಿಂದ ಮುಂಬೈಗೆ, ಗೋವಾದಿಂದ ಮುಂಬೈಗೆ ಮತ್ತು ಬೆಂಗಳೂರಿನಿಂದ ಮುಂಬೈಗೆ ಹೀಗೆ ಬೇರೆ ಬೇರೆ ನಗರಗಳಿಗೆ ಕಡಿಮೆ ಅವಧಿಯ ಪ್ರಯಾಣವನ್ನ ಅಟಲ್ ಸೇತುವೆ ಕಲ್ಪಿಸಿಕೊಟ್ಟಿದೆ. ಕೇಂದ್ರದ ಈ ಯೋಜನೆ ಹೆಮ್ಮೆ ಅನಿಸುತ್ತದೆ ಅಂತ ರಶ್ಮಿಕಾ ಮಂದಣ್ಣ ಹೇಳಿದ್ರು. ಹಾಗೆ ಜನವರಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾರತದ ಅತಿದೊಡ್ಡ ಸಮುದ್ರ ಸಂಪರ್ಕ ಸೇತುವಾದ ಅಟಲ್ ಸೇತುವೆಯನ್ನ ಉದ್ಘಾಟಿಸಿದ್ರು. ಸುಮಾರು 22 ಕಿಲೋಮೀಟರ್ ಸೇತುವೆಯು ಮುಂಬೈಯನ್ನ ನವಿ ಮುಂಬೈನೊಂದಿಗೆ ಸಂಪರ್ಕಿಸುತ್ತೆ. ದೇಶದ ಅತಿ ಉದ್ದದ ಸಮುದ್ರ ಸೇತುವೆ ಎಂಬ ಖ್ಯಾತಿ ಪಡೆದಿರುವ ಈ ಸೇತುವೆ ನಿರ್ಮಾಣಕ್ಕೆ 17,840 ಕೋಟಿ ರೂಪಾಯಿಗೂ ಹೆಚ್ಚು ವೆಚ್ಚವಾಗಿದೆ. ಪ್ರಯಾಣದ ಸಮಯದ ಉಳಿತಾಯದಿಂದಾಗಿ ಈ ಸೇತುವೆ ಜನರ ಮನ ಗೆದ್ದಿದೆ. ಇನ್ನು ಲೋಕಸಭಾ ಚುನಾವಣೆ ಕುರಿತು ಮಾತನಾಡಿದ ಕಿರಿಕ್ ಬೆಡಗಿ, ಯುವ ಪೀಳಿಗೆ ಅಂದರೆ ಯುವ ಭಾರತ, ಯುವ ಭಾರತೀಯರು ಮತ ಚಲಾಯಿಸಬೇಕು ಮತ್ತು ಅವರು ಈಗ ತುಂಬಾ ಜವಾಬ್ದಾರರಾಗಿರುತ್ತಾರೆ ಮತ್ತು ಏನ್ ಹೇಳಿದ್ರು ಅವರು ಪ್ರಭಾವಿತರಾಗುತ್ತಿದ್ದಾರೆ, ಜನ ಎಲ್ಲವನ್ನ ಗಮನಿಸ್ತಾರೆ, ಜವಾಬ್ದಾರಿ ಜೊತೆಗೆ ತುಂಬಾ ಸ್ಮಾರ್ಟ್ ಆಗಿದ್ದಾರೆ, ಅವರು ಸರಿಯಾದ ದಿಕ್ಕಿನಲ್ಲಿ ಸಾಗ್ತಿದ್ದಾರೆ ಎಂದು ನಾನು ಭಾವಿಸ್ತೇನೆ ಅಂತ ಹೇಳಿದ್ರು. ಈ ರೀತಿ ರಶ್ಮಿಕಾ ಮಂದಣ್ಣ ಕಳೆದ 10 ವರ್ಷಗಳಲ್ಲಿ ದೇಶದ ಅದ್ಭುತವಾದ ಪ್ರಗತಿಯೊಂದಿಗೆ ಮುನ್ನಡೀತಾ ಇರುವ ಕುರಿತು ನಮ್ಮ ದೇಶದ ಮೂಲಸೌಕರ್ಯ ಯೋಜನೆ, ರಸ್ತೆ ಯೋಜನೆ ಎಲ್ಲವೂ ಅತ್ಯುನ್ನತ ಮಟ್ಟದಲ್ಲಿ ಅಭಿವೃದ್ಧಿಯಾಗ್ತಾ ಇರುವ ಬಗ್ಗೆ ಹೆಮ್ಮೆಯಿಂದ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಸಿನಿ ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24x7.